Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಮಡಿಕೇರಿಗೆ ಒಂದು ಟ್ರಿಪ್ ಬಂತು, ಅದಕ್ಕೆ ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಹೊರಟೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಗೊರಗುಂಟೆಪಾಳ್ಯ ಫ್ಲೈಓವರ್ ಹತ್ತಿ ಏಳು ಟೋಲ್ ಹತ್ರ ದಾಟಿ ಹೋಗ್ತಾ ಇದ್ದೀವಿ. ಹಾಗೆ ಲೋಡ್ ಮಾಡಿಕೊಂಡು ಹೊರಟಿದ್ದೀವಿ. ಹಾಸನ ರೋಡಲ್ಲಿ ಹೋಗ್ತಾ ಇದ್ದೀವಿ. ಹಾಸನ ರೋಡಲ್ಲಿ ಚನ್ನರಾಯಪಟ್ಟಣ ಲೆಫ್ಟ್ ತಗೊಂಡು, ಯಾಕೆಂದರೆ ಲೋಡ್ ಹಾಕಿದ್ದು ದಾಬಸ್ಪೇಟೆ ನಮ್ಮದು, ಹಂಗಾಗಿ ಈ ರೋಡಲ್ಲಿ ಬರ್ತಾ ಇದ್ದೀವಿ. ಚನ್ನರಾಯಪಟ್ಟಣ ಬರೋಷ್ಟರಲ್ಲಿ ಒಂದು ಗಂಟೆ ಆಗೋಯ್ತು, ಒಂದೂವರೆ. ಊಟ ಮಾಡ್ಕೊಳ್ಳೋಣ, ಇಲ್ಲಿ ಎಲ್ಲಿ ಊಟ ಚೆನ್ನಾಗಿರುತ್ತೆ ಅಂತ ನೋಡ್ಕೊಂಡು ಬರ್ತಾಯಿದ್ದೆ. ಒಂದು ಸಲ ಇಲ್ಲೇ ಚನ್ನರಾಯಪಟ್ಟಣದಲ್ಲಿ ಮೆಸ್ಸಲ್ಲಿ ಊಟ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಮೆಸ್ಸಲ್ಲಿ ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ಹೊಳೆ ನರಸೀಪುರಕ್ಕೆ ಲೆಫ್ಟ್ ತಗೋತೀವಿ ಗೊತ್ತಾ ಸಿಗ್ನಲ್ಲು, ಆ ಸಿಗ್ನಲಲ್ಲಿ ಲೆಫ್ಟ್ ತಗೊಂಡು ಇಲ್ಲಿ ಮುಂದೆ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಬಂದರೆ ಕಾಲೇಜು ಮತ್ತು ಕೃಷಿ ಮಾರ್ಕೆಟ್ ಇದೆ. ಅಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಮೆಸ್ ಇದೆ. ಆ ಮೆಸ್ಸು ಅಲ್ಲಿ ಊಟ ಮಾಡೋಣ ಅಂತ ಬಂದು ತಟ್ಟೆ ಕೊಟ್ಟರು, ಕೈ ತೊಳ್ಸಿದ್ರು, ಹಾಗೆ ಕಾಳು ಹಾಕಿ ಸಾಂಬಾರು ಹಾಕ್ಕೊಟ್ರು. ಸಾಂಬಾರು ಹಾಕ್ಬಿಟ್ಟು ಮುದ್ದೆ ಕೊಟ್ಟರು. ನಾನು ಮುದ್ದೆ ತಗೊಂಡೆ. ನಮ್ಮ ಹುಡುಗನಿಗೆ ಚಪಾತಿ ಊಟ ಕೊಡಿಸ್ದೆ, ನಾನು ಮುದ್ದೆ ಊಟ ತಗೊಂಡೆ. ಹಂಚಿಕೆಗೆ ಒಂದು ಮೂರು ಹಪ್ಪಳ ಹಾಕಿದ್ರು, ಕಾಳು ಹಾಕಿದ್ರು, ಈರುಳ್ಳಿ, ಸೌತೆಕಾಯಿ ಎಲ್ಲ ಕೊಟ್ಟರು. ನೋಡಿ, ಇದು ಚಪಾತಿ ಊಟ, ಇದು ಮುದ್ದೆ ಊಟ ತಗೊಂಡು ಓಕೆ.
ಜಿಮೇಲ್ I D ರಿಕವರಿನೇ ಬರ್ತಾ ಇಲ್ಲ. ಅದು ಅದೇ.
ಚೆನ್ನಾಗಿದೆ ರೂಮ್.
ಆಯ್ತಾ ಊಟ?
ರಸಮು ಮೊಸರು ಐತೆ.
ಅವ್ರೇನು ಹೇಳಿದ್ದು?
ಹಾಗೆ ಊಟ ಮುಗಿಸ್ಕೊಂಡು ಒಂದ್ಸಲ ಹೋಟ್ಲಲ್ಲಿ ವೀಡಿಯೋ ಮಾಡೋಣ ಅಂತ ಮಾಡಿದೆ. ಫಸ್ಟ್ ಹಾಲು, ಸೆಕೆಂಡ್ ಹಾಲು, ಮತ್ತು ಮೂರನೇದು, ಈ ಥರ ಮೂರು ಮೂರು ಮನೆ ಇದೆ ಒಂದೇ ಇದರಲ್ಲಿ.
ಎಷ್ಟಾಯ್ತು ಅಣ್ಣ?
ಅಲ್ಲಿ ಮುಗಿಸ್ಕೊಂಡು ಅಲ್ಲಿಂದ ಹೊರಟು ಅಲ್ಲಿ ಚನ್ನರಾಯಪಟ್ಟಣ ಬಿಟ್ಟು ಮುಂದೆ ಬಂದು ಹೊಳೆ ನರಸೀಪುರ ಬಂದು ಹೊಳೆ ನರಸೀಪುರ ರೈಲ್ವೆ ಬ್ರಿಡ್ಜು ರೋಡೆಲ್ಲ ಕಿತ್ತೋಗಿತ್ತು. ಫ್ಲೈಓವರ್ ಕೆಳಗಡೆ ನುಗ್ಗಿ ಮೊದಲನೇ ಸರ್ಕಲ್ಲು ಅಂಬೇಡ್ಕರ್ ಅವರು ಸ್ಟ್ಯಾಚ್ಯೂ ಇರುತ್ತವು, ಅಲ್ಲಿಂದ ತ ರೈಟು ತಗೊಂಡು ಮುಂದೆ ಬಂದು ಇನ್ನೊಂದು ಸರ್ಕಲ್, ಎರಡನೇ ಸರ್ಕಲ್ ಕಾಣಿಸ್ತು ನೋಡಿ. ಇಲ್ಲಿಂದ ಹೊರಟು ಇಲ್ಲಿಂದ ಹೊರಟು ಬಂದು ಕುಶಾಲನಗರಕ್ಕೆ ಬಂದು ಕುಶಾಲನಗರ ಬಂದು ಚನ್ನರಾಯಪಟ್ಟಣ ಹೊಳೆ ನರಸೀಪುರದ ಮುಖಾಂತರ ನುಗ್ಗಿ ಕುಶಾಲನಗರ ಬಂದು ರೈಟ್ ಹೊಡ್ಕೊಂಡೆ. ರೈಟ್ ಹೊಡ್ಕೊಂಡು ಮುಂದೆ ಕುಶಾಲನಗರ ಸಿಟಿದು ಒಂಚೂರು ಇರಲಿ ವೀಡಿಯೋ ಅಂತ ಒಂಚೂರು ವೀಡಿಯೋ ಮಾಡಿದೆ ನೋಡಿ. ಇದೇ ಕುಶಾಲನಗರ ಸಿಟಿ. ಹಾಗೆ ಮುಂದೆ ಬಂದು ವಂದನೆಗಳು ಪುರಸಭೆ ಕುಶಾಲನಗರ ಅಂತ ಹಾಕಿದ್ರು. ಅದನ್ನು ನೋಡ್ಕೊಂಡು ಮುಂದೆ ಬಂದರು ಲೆಫ್ಟ್ ಸೈಡಲ್ಲಿ ನಿಸರ್ಗಧಾಮ ನೋಡಿ. ಇದು ಪಾಸಾಗಿ ಮುಂದೆ ಬಂದು ಹಾಗೆ ಮುಂದೆ ಬಂದು ಮಡಿಕೇರಿ ಸುಂಟಿಕೊಪ್ಪ ರೋಡೆಲ್ಲ ದಾಟಿ ಮುಂದೆ ಬಂದ ನೋಡಿ. ಮಡಿಕೇರಿ ಕಾಫಿ ತೋಟ ಸೈಡಲ್ಲಿ ಫಾರೆಸ್ಟ್ಗೆ ಎಂಟ್ರಿ ಆದ. ಎಷ್ಟು ಸುಂದರವಾಗಿದೆ. ಹಾಗೆ ಮುಂದೆ ಬಂದು ಮಡಿಕೇರಿ ಸಿಟಿಗೆ ಎಂಟ್ರಿ ಆದ. ಸಿಟಿಗೆ ಎಂಟ್ರಿ ಆಗಿ ಮುಂದೆ ಫಸ್ಟ್ ಸರ್ಕಲ್ ಸಿಗುತ್ತೆ ಗೊತ್ತಾ, ಆ ಸರ್ಕಲ್ಲು ಮಂಗಳೂರು ಲೆಫ್ಟಿಗೆ ಹೋಗ್ತೀವಲ್ಲ, ಮಂಗಳೂರು ಲೆಫ್ಟ್ ತಗೊಂಡು ಮಂಗಳೂರು ರೋಡಲ್ಲಿ ಲೆಫ್ಟ್ ತಗೊಂಡು ಮುಂದೆ ಸ್ವಲ್ಪ ಬಂದು ಮುಂದೆ ಬಂದು ಈ ಭಾಗಮಂಡಲಗೆ ಕಾವೇರಿ ತಗೋತೀವಿ ನೋಡಿ ಲೆಫ್ಟು, ಕಾವೇರಿ ಉಗಮ ಸ್ಥಾನ ಆರ್ಚು, ಅಲ್ಲಿ ಲೆಫ್ಟ್ ತಗೋಬೇಕು. ಹಾಗೆ ಸ್ವಲ್ಪ ಮುಂದೆ ಬಂದು ಯಾವುದೋ ಒಂದು ಟಿ ಟಿ ಗಾಡಿ ಹೋಗ್ತಾಯಿತ್ತು, ಅದರಿಂದ ಬಂದು ನೋಡಿ ಅದೇ ಅವರು ಟಿ ಟಿ ಗಾಡಿಯವರು ಕಾವೇರಿ ಉಗಮ ಸ್ಥಾನಕ್ಕೆ ಹೊರಟಿದ್ದಾರೆ. ನಮ್ಮದು ಭಾಗಮಂಡಲ ನಿಯರು ನಾಪೋಕ್ಲು ಅಂತ ಇದೆ, ಅಲ್ಲಿ ಅನ್ಲೋಡು, ಅಲ್ಲಿಗೆ ಹೋಗ್ಬೇಕು. ರೋಡ್ ಅಂತೂ ಕಿತ್ತು ಒದರಾಡೋಗದೆ. ಇದು ನಮ್ಮ ಇವ್ರದ್ದು ಟೂರಿಸ್ಟ್ ಡಿಪಾರ್ಟ್ಮೆಂಟಲ್ಲಿ ಇಂಪ್ರೂವ್ಮೆಂಟ್. ಅದಾದಮೇಲೆ ಕತ್ಲಾಗೋಗಿತ್ತು, ವೀಡಿಯೋ ಮಾಡಿರಲಿಲ್ಲ. ಬಂದು ಹುಣಸೂರಲ್ಲಿ ಮಲಗಿದ್ದು. ಹುಣಸೂರು ಹತ್ರ ಇನ್ನೊಂದು ಜನ್ರೇಟ್ರ್ ತಗೊಂಡು ಅಲ್ಲಿಂದ ನಂಜನಗೂಡು ಕಡೆ ಹೊರಡೋಣ ಅಂತ ಹೋಯ್ತಾ ಇದ್ದೆ. ಒಂದು ಸೂರ್ಯಕಾಂತಿ ತೋಟ ಕಾಣಿಸ್ತು. ಅಲ್ಲೊಂಚೂರು ಚಿಕ್ಕದಾಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಇಳಿದು ಗಾಡಿಯಿಂದ ಎಲ್ಲ ವೀಡಿಯೋ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ ಸೂರ್ಯಕಾಂತಿ ತೋಟ. ಸೂರ್ಯ ಯಾವ ಕಡೆಗೆ ಬಿಸಿಲು ಕಿರಣ ಬೀಳ್ತಾವೋ ಆ ಕಡೆಗೆ ತೋರಿಸ್ತವೆ ಮುಖ ಇವು. ಹಾಗೆ ಸುತ್ತ ಒಂದು ವೀಡಿಯೋ ಮಾಡಿಕೊಂಡು ನಂದು ಮುಖ ತೋರಿಸ್ಕೊಂಡು ಅಲ್ಲಿಂದ ಹೊರಟೆ. ನಂಜನಗೂಡು ಕಡೆ ಹೊರಟೆ. ನಂಜನಗೂಡು ನೋಡಿಕೊಂಡು ಹೋಗೋಣ ಒಂಚೂರು ಅಂತ. ನಂಜನಗೂಡು ಫಸ್ಟ್ ಸರ್ಕಲ್ಲು ಮುಂದೆ ಬಂದ ನೋಡಿ, ಇಲ್ಲಿ ಒಂದು ಶಿವದ ಆರ್ಚ್ ಇತ್ತು ಆ ನದಿ ಕಡೆ ಹೋಗೋ ಕಡೆ. ಅಲ್ಲಿ ತಗೊಂಡ್ರೆ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಸೇಮ್ ಅದೇ ಥರ ಹದಿನೆಂಟು ಮೆಟ್ಲು ಇರೋ ಥರದ್ದೊಂದು ದೇವಸ್ಥಾನ ಇದೆಯಲ್ಲ, ಅದನ್ನೊಂಚೂರು ವೀಡಿಯೋ ಮಾಡಿದೆ. ಸೇಮ್ ಟು ಸೇಮ್ ಇದೆ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ದೇವಸ್ಥಾನ.
ಸೇಮ್ ಶಬರಿಮಲೆ ಸ್ವಾಮಿ.
ಶಬರಿಮಲೆಯಲ್ಲಿ ಹೇಗಿದೆಯೋ ಅದೇ ಥರ ಇದೆ ನೋಡಿ.
ನೋಡಿಕೊಂಡು ಚೂರು ವೀಡಿಯೋ ಮಾಡಿ ನಿಮಗೋಸಿ ತೋರ್ಸೋಣ ಅಂತ. ಹಾಗೆ ಅಲ್ಲಿ ಯಾರೋ ಹೇಳಿದ್ರು ಕೆಳಗಡೆ ಇಲ್ಲಿ ಪ್ರಸಾದ ಕೊಡ್ತಾರೆ, ಪ್ರಸಾದ ತಿನ್ನಿ ಅಂತ. ಹಾಗೆ ಕೆಳಗಡೆ ಹೋದೋ, ಪ್ರಸಾದ ರೂಮ್ಗೆ ಹೋದೋ, ಅಲ್ಲಿ ಅನ್ನ ಹಾಕಿದ್ರು. ಅನ್ನ ಹಾಕಿದಕ್ಕೆ ಆಹಾ ಏನು ಘಮ ಘಮ ಅಂತ ಇತ್ತು. ಬರೀ ಅನ್ನನೇ ಎತ್ತಿ ಬಾಯಿಗೆ ಹಾಕ್ಕೊಂಡೆ, ಸ್ವಲ್ಪ ಚೆನ್ನಾಗಿತ್ತು. ಸಾಂಬಾರು ಹಾಕಿದ್ರು, ತಿಂದುಬಿಟ್ಟು ಸೂಪರಾಗಿತ್ತು. ಹಾಗೂ ಸ್ವಾಮಿ ಪ್ರಸಾದ ಸಿಕ್ತಲ್ಲ ಅಂತ ತಿನ್ಕೊಂಡು ಅಲ್ಲಿಂದ ಮುಂದೆ ತಿರ್ಗಾ ಸ್ನಾನಘಟ್ಟ ಬಂದು ಒಂದ್ಸಲ ಸ್ನಾನಘಟ್ಟವು ವೀಡಿಯೋ ಮಾಡಿಕೊಂಡು ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯ ಅಂತ ಅಂಡರ್ಗ್ರೌಂಡ್ ಮಾಡಿದ್ದಾರೆ. ಅಲ್ಲಿಂದ ನುಗ್ಗಿ ಒಳಗಡೆ ಬಂದೆ. ಗೊತ್ತಲ್ಲ ಶಿವ ಸ್ಟ್ಯಾಚ್ಯೂ ಇದೆಯಲ್ಲ ಇಲ್ಲಿ ರೈಟ್ ಸೈಡಲ್ಲಿ, ಅದೊಂಚೂರು ಹಂಗೆ ತೋರಿಸ್ಬಿಡೋಣ ನಮ್ಮ ವೀಕ್ಷಕರಿಗೆ ಅಂತ ಚೂರು ವೀಡಿಯೋ ಮಾಡಿಕೊಂಡೆ. ಅಲ್ಲಿಂದ ಈ ನಾನು ಒಂಚೂರು ಮುಖ ತೋರಿಸ್ಬಿಡೋಣ ಅಂತ ನಂದು ಒಂಚೂರು ವೀಡಿಯೋ ತೋರಿಸ್ದೆ ನೋಡಿ. ಇದೆ ಇಲ್ಲಿಂದ ಒಳಗಡೆ ಬಂದೆ, ದೇವಸ್ಥಾನದ ಆವರಣಕ್ಕೆ ಬಂದು ಎದುರುಗಡೆ ಸುತ್ತ ವೀಡಿಯೋ ಮಾಡಿಕೊಂಡು ಅಲ್ಲಿಂದ ಒಳಗಡೆ ಒಂಚೂರು ವೀಡಿಯೋ ಮಾಡ್ಕೊಂಬರೋಣ, ಫೋಟೋ ತಕ್ಕೊಂಬರೋಣ ಅಂತ ಸ್ವಲ್ಪ ವೀಡಿಯೋ ಮತ್ತು ಫೋಟೋಗಳೆಲ್ಲ ತಕ್ಕೊಂಡೆ. ಇನ್ನೇನು ಅಂದ್ಬಿಟ್ಟು ಅಲ್ಲಿಂದ ಹೊರಟೆ. ನಂಜನಗೂಡಿಂದ ಬಿಟ್ಟು ಹೋಗ್ಬೇಕಾದ್ರೆ ಇನ್ನೊಂದು ಮತ್ತೆ ಆಚೆ ಬರ್ಬೇಕಾದ್ರೆ ಇನ್ನೊಂದು ಸಲ ವೀಡಿಯೋ ಮಾಡಿದೆ. ತುಂಬ ಚೆನ್ನಾಗಿದೆ ವೀಡಿಯೋ ಮಾಡೋಕ್ಕೆ. ಹಾಗೆ ಕೊಳ್ಳೇಗಾಲ ಬರೋ ರೋಡು, ಚಾಮರಾಜನಗರ ಹೋಗಿಲ್ಲ, ಡೈರೆಕ್ಟು ಕೊಳ್ಳೇಗಾಲಕ್ಕೆ ಬರೋ ಥರ ರೋಡ್ನಲ್ಲಿ ಬಂದೆ. ರೋಡು ತುಂಬ ಚೆನ್ನಾಗಿತ್ತು, ಸಂಜೆ ವಾತಾವರಣ. ಹಂಗೆ ಮುಂದೆ ಬಂದು Kollegal ಭರತ್ ಚುಕ್ಕಿ ಫಾಲ್ಸ್ ಎಂಟ್ರೆನ್ಸಿಗೆ ಬಂದು, ಎಂಟ್ರೆನ್ಸಿಗೆ ಬರೋ ಅಷ್ಟರಲ್ಲಿ ಮೂರು ಗಂಟೆ ಆಗೋಯ್ತು. ನೋಡಿದ್ರೆ ನನಗೆ ಇಲ್ಲಿಂದ ಏಳು ಕಿಲೋಮೀಟ್ರ್ ತೋರಿಸ್ತಾ ಇದೆ. ಮ್ಯಾಪಲ್ಲಿ ನೋಡಿದ್ರೆ ಮುಕ್ಕಾಲು ಅವರ್ ತೋರಿಸ್ತಾ ಇತ್ತು. ಹಂಗೆ ಬ್ರಿಡ್ಜು, ಕಾವೇರಿ ಬ್ರಿಡ್ಜ್ ದಾಟಿ ಒಳಗಡೆ ಬಂದು, ಒಳಗಡೆ ಬಂದರೆ ಫುಲ್ಲು ಟ್ರಾಫಿಕ್ ಜಾಮು, ಸಿಕ್ಕಾಪಟ್ಟೆ. ಊರು ಒಳಗಡೆ ಬಂದು ಅದೇ ಊರೊಳಗಡೆ ಒಂದು ದೇವಸ್ಥಾನ ಐತೆ, ಸಿಕ್ಕಾಪಟ್ಟೆ ಜಾಮು. ಹೊಸ ಹೊಸನೇ ಮೂವ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮೂವ್ ಮಾಡ್ಕೊಂಡು ಬಂದು ಬಂದರೆ ಟ್ರಾಫಿಕ್ ಜಾಮಲ್ಲಿ ಒಂದು ಹಸು ರೋಡ್ ದಾಟೋಕ್ಕಾಗದೆ ನಿಂತ್ಕೊತು. ನಾವು ನಿಲ್ಲಿಸ್ದೋ ಜಾಗ ನಿಲ್ಲಿಸ್ಬಿಟ್ಟು ಹಸು ಹೋದ್ಮೇಲೆ ಮುಂದೆ ಬಂದು ಸ್ವಲ್ಪ ಖಾಲಿ ಇತ್ತು, ಹಾಗೆ ಮುಂದೆ ಬಂದು ಭರಚುಕ್ಕಿ ಹತ್ರ ಬರೋ ಅಷ್ಟರಲ್ಲಿ ಆಗೋಯ್ತು, ನಾಲ್ಕೂವರೆ ಆಗೋಯ್ತು. ಮೂರು ಗಂಟೆಗೆ ಎಂಟ್ರಿ ಆಗಿದ್ದಕ್ಕೆ ನಲ್ವತ್ತು ರೂಪಾಯಿ ಟಿಕೆಟ್ ಕೊಟ್ಬಿಟ್ಟು ಟಿಕೆಟ್ ತಗೊಂಡು ಒಳಗಡೆ ಬಂದು ಇಲ್ಲೊಂದು ಟ್ಯಾಂಕ್ ಥರ ಕಟ್ಟಿದ್ರು ಮೇಲ್ಗಡೆ ಹತ್ತೋಕ್ಕೆ. ಅಲ್ಲಿ ಹತ್ತಿ ಒಂದು ಸಲ ವೀಡಿಯೋ ಮಾಡಿಕೊಂಡೆ. ಅಲ್ಲಿಂದ ವೀಡಿಯೋ ಮಾಡಿಕೊಂಡು ಸ್ವಲ್ಪ ತಿರ್ಗಾ ಮತ್ತೆ ಕೆಳಗಡೆ ಬಂದು ಡೌನ್ಗೆ ಹೋಗೋಣ ಅಂತ ಕೆಳಗೆ ಬಂದು.
ಎಲ್ಲ ಅದೇನೋ ಮಾಡ್ತಾಯಿದ್ರು, ನೋಡಿಕೊಂಡು
ಏನು ತಗೊಂಡು ಇಲ್ಲಿ?
ಹೋದೆ. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾಯಿದ್ರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಬರ್ತಾ ಇರ್ತವೆ ವೀಡಿಯೋಗಳು. ಸ್ಟಾರ್ಟಿಂಗ್ ಮಾಡಿ ಈಗ ಸ್ಟಾರ್ಟ್ ಮಾಡಿರೋದ್ರಿಂದ ವೀಡಿಯೋಗಳು ಕ್ಲಾರಿಟಿಗಳು ಇಲ್ಲದೆ ಇರ್ಬೋದು. ಮುಂದಕ್ಕೆ ಬರ್ತಾ ಬರ್ತಾ ಕ್ಲಾರಿಟಿಯಾಗಿ ಕಂಟೆಂಟ್ ಯಾವ ಥರ ಮಾಡ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ. ಅಲ್ಲಿಂದ ವಾಪಸ್ ಬಂದು ಕಾವೇರಿ ಹಳೆ ಬ್ರಿಡ್ಜ್ ಮೇಲೆ ಬರ್ತಾ ಒಂಚೂರು ಗಾಡಿನ ಕಾಣೋ ಥರ ಒಂಚೂರು ವಿಡಿಯೋ ಮಾಡ್ಕೊ ಬಂದೆ. ಇಲ್ಲಿ ನೋಡಿ, ಹಳೆ ಬ್ರಿಡ್ಜ್ ನೋಡಿ, ನೀರು ಎಷ್ಟು ಹೋಗ್ತಾ ಇದೆ ಆ ಕಡೆ ಈ ಕಡೆ. ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ನೋಡ್ಕೊಂಡ್ಬಂದು ಸ್ವಲ್ಪ ಮಳೆ ಬರೋಂಗೆ ಆಗಿತ್ತು. ಸ್ವಲ್ಪ ಮೋಡ ಮುಚ್ಕೊಂಡಿರೋದ್ರಿಂದ ಅಷ್ಟು ವಿಡಿಯೋ ಕ್ಲಾರಿಟಿ ಬರಲಿಲ್ಲ. ಹಾಗೆ ಕನಕಪುರ ರೋಡಲ್ಲಿ ಸಿಕ್ಕಾಪಟ್ಟೆ ಗಾಡಿಗಳು. ಮುಗಿಸ್ಕೊಂಡು ಮನೆಗೆ ಬಂದೆ. Thank you friends. ಮುಂದಿನ ವೀಡಿಯೋಗಾಗಿ ಗುಡ್ ನೈಟ್ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋಗಾಗಿ ಕಾಯ್ತಾ ಇರಿ, ಬರ್ತೀನಿ ಮುಂದೆ.